ಶರಣ ಶರಣಾರ್ಥಿರಿಪ್ಪ, ಎಲ್ಲರೂ ಹೆಂಗದಿರಿ? ಇನ್ನು ಏಪ್ರಿಲ್ ಮೇ ಬಂದಿಲ್ಲ, ಆದ್ರೆ ಬ್ಯಾಸ್ಗಿ ಬಿಸ್ಲಿಗೆ ಜೀವನನ ಬ್ಯಾಸರ ಹೋಗಿಬಿಟ್ಟೈತಿ. ಇಂಥ ಟೈಮ್ನ್ಯಾಗ ದೇಹಕ್ಕೆ ತಂಪಿರುವಂಥ ಅಡುಗೆಗಳಲ್ಲಿ ಒಂದಾದಂಥ ಮೊಸರನ್ನ ಯೂಸ್ ಮಾಡಿ ಮಾಡುವಂಥ ಈ ಕಡಿನ ಯಾವ ರೀತಿ ಮಾಡೋದು? ಇದು ಬರೀ ಕಡ್ಲಿ ಹಿಟ್ಟ ಮೊಸರು ಹಾಕಿ ಮಾಡಿದ್ದಲ್ರಿಪ್ಪ, ಇದು ಭಾರಿ ಹೈ ಪ್ರೋಟೀನ್ ರೆಸಿಪಿ ಐತಿ. ಇದನ್ನು ನೀವು ತಿನ್ನೋದ್ರಿಂದ ವೆಯ್ಟ್ ಲಾಸ್ ಮಾಡ್ಕೋಬೋದು, ಬ್ಯಾಡ್ ಕೊಲೆಸ್ಟ್ರಾಲು ನಿಮ್ಮ ದೇಹದಿಂದ ಪೌ ಪೌ ಅಂತ ಹಾರಿ ಹೋಗಿ ಬಿಡ್ತೈತಿ. ಅಷ್ಟ ಅಲ್ದನ ಇದ್ರಾಗಿರುವಂಥ ನಾರಿನ ಅಂಶದಿಂದ ನಿಮ್ದು ವೇಟ್ ಲಾಸನು ಆಗ್ತೈತಿ. ಭಾರಿ ಬೆನಿಫಿಟ್ಸ್ ಇರುವಂಥ ಈ ಒಂದು ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿ ಹೆಂಗೆ ಮಾಡೋದು ಈ ಅಡುಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ವೀಡಿಯೋನ ಕಡಿ ತನಕ ನೋಡ್ರಿ. ಅದಕ್ಕಿಂತ ಮೊದಲ ನಿಮ್ಮೆಲ್ಲರಿಗೂ ನನ್ನ ಚಾನಲ ಝೀರೋ ಆಯಿಲ್ ಕುಕ್ಕಿಂಗಿಗೆ ಸ್ವಾಗತ. ನೀವು ಮಾಡೋ ಎಲ್ಲ ಅಡುಗೆನೂ ಎಣ್ಣೆ ಇಲ್ದೆ ಹೆಂಗೆ ಮಾಡೋದು, ಟೇಸ್ಟ್ ಒಳಗೆ ಒಂಚೂರು ಡಿಫ್ರೆನ್ಸ್ ಆಗೋದಿಲ್ಲ. ಮತ್ತು ಈ ರೀತಿ ಎಣ್ಣೆ ಇಲ್ದೆ ಅಡುಗೆ ಮಾಡೋದ್ರಿಂದ ಆಹಾರದಾಗಿರೋ ನ್ಯೂಟ್ರಿಷನ್ ಯಾವುದೂ ಹಾಳಾಗಂಗಿಲ್ಲ. ಇದರಿಂದ ಡಯಾಬಿಟಿಕ್, ಥೈರಾಯ್ಡ್ ಮತ್ತು ಭಾಳ ಮಾರಣಾಂತಿಕಗಳಂಥ ಸ್ಲೋ ಪಾಯ್ಸನಿಂಗ್ ಡಿಸೀಸಸ್ಗಳಿಂದ ನೀವು ಮುಕ್ತಿ ಹೊಂದ್ಬೋದು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. Because ಈ ಒಂದು ಆಹಾರ ಪದ್ಧತಿಯಿಂದನ ನಾನು ನನ್ನ ಡಯಾಬಿಟಿಕ್ನ ಕಂಟ್ರೋಲಿಗೆ ತೊಗೊಂಬಂದು ರಿವರ್ಸ್ ಮಾಡೇನಿ. ಅದಕ್ಕೆ ನಿಮಗೆಲ್ಲರಿಗೂ ಇದನ್ನು ಹೇಳ್ಕೊಡತ್ತೇನೆ. ಮತ್ತು ಕಡಿ ತನಕ ವೀಡಿಯೋ ನೋಡ್ರಿ, because tips ಮತ್ತು ಬೆನಿಫಿಟ್ಸ್ನ ನಾನು ಎಂಡ್ ಒಳಗೆ ಶೇರ್ ಮಾಡಿರ್ತೇನೆ. ಹಂಗಾರ ನೋಡೋನು ಬರ್ರಿಪ್ಪ ನಮ್ಮ ರೆಸಿಪಿ ಹೆಂಗೆ ಮಾಡೋದು ಅಂತ ಹೇಳಿ. ನೀವು ಇಲ್ಲಿ ನೆನೆಸಿದ್ದ ಕಾಬೂಲಿ ಕಡಲೆನೂ ತೊಗೋಬೋದು, ಇಲ್ಲ ನೆನೆಸಿರ್ಲಿಲ್ಲ ಅಂತಂದ್ರೆ ವಿಸಿಲ್ ಜಾಸ್ತಿ ಹಾಕೋಬೋದು, ಎಲ್ಲನೂ ಒಂದೇ. ನಾ ಇಲ್ಲಿ ನೆನೆಸಿ ಕುದಿಸ್ಕೊಂಡೇನು ಅದನ್ನು, ಯಾಕಂದ್ರೆ ನನ್ನ ಮಗಳಿಗೆ ತಿನ್ನಕ್ಕೆ ಸಾಫ್ಟ್ ಆಗ್ಬೇಕಂತ. ಮತ್ತು ಒಂದು ಬಟ್ಲದಷ್ಟು ಮೊಸರು ತೊಗೊಂಡೇನಿ. ಆ ಮೊಸರಿಗೆ ನಾ ಇಲ್ಲಿ ಏನು ಮಾಡಕತ್ತೇನಪ್ಪ ಅಂತಂದ್ರೆ ಎರಡು ಚಮಚದಷ್ಟು ಕಡಲೆ ಹಿಟ್ಟನ್ನು ಹಾಕೊಳತ್ತೇನಿ. ಸೊ ಕ್ವಾಂಟಿಟಿ ನಿಮಗೆ ಜಾಸ್ತಿ ಬೇಕಾದ್ರೆ ಜಾಸ್ತಿನೂ ಹಾಕೋಬೋದು. ಸ್ವಲ್ಪ ಏನು ಮಾಡಕತ್ತೀನಪ್ಪ ಅಂದ್ರೆ ಕಲರ್ ಸಂಬಂಧ ನಾ ಇಲ್ಲೇ ಅರ್ಶಿಣನ ಆ್ಯಡ್ ಮಾಡ್ಕೊಳಕತ್ತೇನಿ. ಮತ್ತೊಂದು ಸ್ವಲ್ಪ ಬಾಯಿಗೆ ಖಾರ ಖಾರ ಬೇಕಲ್ಲ, ರುಚಿ ರುಚಿ, ಅದಕ್ಕೆ ಕೆಂಪು ಮೆಣಸಿನ ಪುಡಿ ಸ್ವಲ್ಪ ಖಾರ ಇರ್ಲಾರ್ದು ಯೂಸ್ ಮಾಡಕತ್ತೀನಿ ನಾನು. ಹಂಗೆ ಇದಕ್ಕೆ ಏನು ಮಾಡ್ತೇನಂದ್ರೆ ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಜೀರಿಗೆ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ, ಇಲ್ಲ ನೀವು ಸಾಂಬಾರು ಪೌಡ್ರ್ ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ಯೂಸ್ ಮಾಡ್ಕೊಂಡು ಚಂದಂಗೆ ಇದನ್ನು ಬೀಟ್ ಮಾಡ್ಬೇಕು. ನಾ ಇಲ್ಲಿ ತೋರ್ಸತ್ತೆ ನೋಡಿ ವೀಡಿಯೋದಾಗ, ಇದಕ್ಕೆ ಬೀಟ್ ಮಾಡೋದಂತಾರೆ. ಒಂದೇ ಡೈರೆಕ್ಷನ್ ಒಳಗೆ ಇದನ್ನು ಬೀಟ್ ಮಾಡ್ಕೊಂಡ್ರೆ ಚಂದಂಗೆ ಇದು ಮಿಕ್ಸ್ ಆಗಿಬಿಡ್ತೈತಿ. ಸೊ ಹಿಂಗೆ ಇದನ್ನು ಚಂದಂಗೆ ಮಿಕ್ಸ್ ಮಾಡ್ಕೊಂಡು ಒಂದು ಕಡೆ ಸೈಡಿಗೆ ತೆಗೆದಿಡ್ರಿ. ನಾ ಇಲ್ಲೇನು ಮಾಡತ್ತಂದ್ರೆ ಈ ಕಾಬೂಲಿ ಕಡಲೆ ಏನು ಬೇಯಿಸಿರ್ತೀನಲ್ಲ ಅದ ನೀರನ್ನು ಇಲ್ಲಿ ಹಾಕ್ಕೊಂಡೆ ಇದನ್ನು ಲಿಕ್ವಿಡ್ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳತ್ತೀನಿ. ಸಪೋಸ್ ನಿಮ್ಮ ನೀರು ಉಳ್ದಿರಲಿಲ್ಲ ಅಂದ್ರೆ ಫ್ರೆಶ್ ವಾಟ್ರನು ಯೂಸ್ ಮಾಡ್ಬೋದು, ಇಲ್ಲ ಬೇರೆ ಯಾವುದಾದ್ರೂ ಕಾಳು ತರಕಾರಿ ಬೇಯಿಸಿರೋ ನೀರಿತ್ತಂದ್ರೆ ನೀವು ಅದನ್ನು ಯೂಸ್ ಮಾಡಿರು ನಡಿತೈತಿ. ಹಿಂಗೆ ಇದನ್ನು ಬೀಟ್ ಮಾಡ್ಕೊಂಡು ಸೈಡಿಗೆ ಇಟ್ಕೊಂಡು ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಜೀರಿಗೆ, ಸಾಸ್ವೆ, ಕಡ್ಲೆಬೇಳೆ, ಉದ್ದಿನ ಬೇಳೆ ಹಾಕಿ ಅಕ್ಕಡಿದು ಇಕ್ಕಡಿ ಇಕ್ಕಡಿದು ಅಕ್ಕಡಿ ತಿರುಗಾಡಿಸಿ ನನ್ನ ಬಿಡ್ರೋ ಯಪ್ಪ ಬಿಡ್ರೋ ಯಪ್ಪ ಅನ್ನಬೇಕು. ಅವು ಹಂಗೆ ಅವತ್ರನ್ನ ಇದನ್ನು ಮಾಡ್ಕೊಂಡ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡೇನಿ. ಮತ್ತು ಕುಟ್ಟಿರೋ ಧನಿಯಾ ಮತ್ತು ಕಾಳು ಮೆಣಸನ್ನ ಇಲ್ಲಿ ಹಾಕ್ಕೊಂಡು ಈರುಳ್ಳಿನ ಹಾಕ್ಕೊಳತ್ತೇನಿ. ಇವರೆಲ್ಲರೂ ಸೇರಿ ನಾನು ನೀನು ಒಂದಾದ ಮೇಲೆ ಈ ರುಚಿಯು ಸಖತ್ತಾಗಿದೆ ಅಂತ ಅನ್ಬೇಕು. ಆ ರೇಂಜಿಗೆ ಇವ್ರನ್ನ ನಾವು ಚಂದಂಗೆ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನಾ ಇಲ್ಲಿ ಈರುಳ್ಳಿ ತಳ ಹಿಡಿಯಾಕತ್ತಿತ್ತು ಅಂತ ಹೇಳಿ ಆ ಕಾಬೂಲಿ ಕಡಲೆ ಬೇಯಿಸ್ಕೊಂಡ್ರೆ ನೀರು ಇರ್ತೈತಲ್ಲ, ಅದನ್ನು ಹಾಕಿ ಈ ಈರುಳ್ಳಿನ ಫುಲ್ ಹಣ್ಣನ್ನು ಮುದುಕಿ ಮಾಡ್ಕೊಳಕತ್ತು ಬಿಟ್ಟೆ ನೋಡ್ರಪ್ಪ. ಚಂದಂಗೆ ಈರುಳ್ಳಿ ಹಣ್ಣನ್ನು ಮುದುಕಿ ಆಗುವವರೆಗೂ ನಾವು ಇದನ್ನು ಬೇಯಿಸ್ಕೋಬೇಕು. ಇದಕ್ಕೆ ಮೇನ್ ಏನಂದ್ರೆ ಶುಂಠಿ ಬೆಳ್ಳುಳ್ಳಿ ಮತ್ತು ಕುಟ್ಟಿರೋ ಧನಿಯಾ ಕಾಳು ಮೆಣಸ ಇವ ಭಾರಿ ಟೇಸ್ಟ್ ಕೊಡ್ತಾವೆ. ಸ್ವಲ್ಪ ನೀವಿಲ್ಲಿ ಅರ್ಶಿಣದ ಪುಡಿ, ಅಚ್ಚ ಖಾರದ ಪುಡಿ ಹಾಕೋರಿ ನೀವು. ಮತ್ತು ಈರುಳ್ಳಿ ಬೆಳ್ಳುಳ್ಳಿನೂ ಸ್ಕಿಪ್ ಮಾಡ್ಬೋದು, ಬಟ್ ಧನಿಯಾ ಅದು ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ. ಆಮೇಲೆ ಅದೇನು ಮಿಕ್ಸ್ ಮಾಡಿ ಇಟ್ಕೊಂಡ್ರು ಕಡ್ಲಿ ಹಿಟ್ಟು ಮೊಸರು ಇರ್ತೈತಲ್ಲ, ಅದನ್ನು ಹಾಕಿ ಕೈ ಬಿಡ್ಲಾರ್ದ ಒಂದು ಚೂರು ಕೈ ಬಿಡ್ಲಾರ್ದ ಅಳಗ್ಯಾಡ್ಸ್ಕೋತನ ಇರಬೇಕಾಗ್ತೈತಿ. ಇಲ್ಲ ಅಂತಂದ್ರೆ ಅದು ಗಂಟಾಗೋ ಚಾನ್ಸಸ್ ಇರ್ತೈತಿ. ಯಾಕಂದ್ರೆ ಕಡ್ಲಿ ಹಿಟ್ಟು ಹಾಕಿವ್ರಿಪ್ಪ ಇದ್ರಾಗ, ಅದಕ್ಕೆ ಹೇಳಕತ್ತೀನಿ ನಾನು ನಿಮಗೆ. ಸೊ ಚಂದಂಗೆ ಹಿಂಗೆ ಕಳಕಳ ಕುದಿಯೋವರೆಗೂ ಅದನ್ನ ಇದು ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತು ಸಣ್ಣ ಉರಿ ಒಳಗೆ ಹಿಂಗೆ ತಿರ್ಗ್ಯಾಡ್ಸ್ಕೋತ ನಿಲ್ಬೇಕು. ಇದನ್ನು ಅತ್ತಾಗೂ ಹೋಗಂಗಿಲ್ಲ ಇತ್ತಾಗೂ ಹೋಗಂಗಿಲ್ಲ, ಕೈ ಸೋತ್ರು ಬಿಡಂಗಿಲ್ಲ ನೋಡ್ರಿಪ್ಪ. ಹಂಗೆ ಚೆನ್ನಾಗೆ ಕುದ್ಸುನು. ಅಷ್ಟ್ರಾಗ ನಾವು ಕಾಬೂಲಿ ಕಡ್ಲಿ ಡೀಟೇಲ್ಡ್ ಬೆನಿಫಿಟ್ ತಿಳ್ಕೊಂಬರೋನು. ಫಸ್ಟ್ ಇದ್ರಾಗ ಗ್ಲೈಸೆಮಿಕ್ ಇಂಡೆಕ್ಸ್ ಭಾಳ ಕಡಿಮೆ ಇರ್ತೈತಿ ಮತ್ತು ಕಾರ್ಬೋಹೈಡ್ರೇಟ್ ಕಡಿಮೆ ಇರ್ತೈತಿ, ಬಟ್ ಪ್ರೋಟೀನ್ ಜಾಸ್ತಿ ಇರೋದ್ರಿಂದ ಇದು ನಮ್ಗೆ ಡಯಾಬಿಟಿಕ್ ಇರೋರಿಗೆ ಭಾರಿ ಭಾರಿ ಇಂಪಾರ್ಟೆಂಟ. ಯಾಕಂದ್ರೆ ಸಡನ್ನಾಗಿ ಶುಗರ್ ಲೆವೆಲ ಸ್ಪೈಕ್ ಆಗಂಗಿಲ್ಲ. ಜೊತೆಗೆ ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ಬೇಕನ್ನತ್ತೀರಿ ಅವ್ರಿಗೂ ಭಾರಿ ಇಂಪಾರ್ಟೆಂಟ. ಯಾಕಂದ್ರೆ ಸ್ವಲ್ಪ ತಿಂದ್ರೆ ಹೊಟ್ಟೆ ತುಂಬಿದಂಗೆ ಅನಿಸ್ತೈತಿ, ಮತ್ತೆ ಮತ್ತೆ ಹಸು ಆಗಂಗಿಲ್ಲ. ಲಾಂಗ್ ಟೈಮ್ವರೆಗೂ ನೀವು ಫಾಸ್ಟಿಂಗ್ನ ಮಾಡ್ಬೋದು. ಇದರಿಂದ ಸಲಾಡ ಈ ಥರ ಕಡಿ ಡಿಫ್ರೆಂಟ್ ಡಿಫ್ರೆಂಟ್ ಆದಂಥ ರೆಸಿಪಿಗಳನ್ನ ಮಾಡ್ಕೊಂಡು ನೀವು ತಿನ್ಬೋದು. ಒಂದೇ ಥರ ಏನಿಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು ಮಾಡ್ಬೋದು. ಮತ್ತು ಇದ್ರಾಗ ಮೇನ್ ಏನಪ್ಪ ಅಂತಂದ್ರೆ ಇದು ಹಾರ್ಟ್ ಫ್ರೆಂಡ್ಲಿ, ಅಂದ್ರೆ ಹೃದಯ ಸ್ನೇಹಿ ಇದು. ಯಾಕಪ್ಪ ಅಂತಂದ್ರೆ ಇದ್ರಾಗ ಪೊಟ್ಯಾಷಿಯಮ್ ಜಾಸ್ತಿ ಇರ್ತೈತಿ, ವಿಟಮಿನ್ C ಮತ್ತು ವಿಟಮಿನ್ B six ಜಾಸ್ತಿ ಇರೋದ್ರಿಂದ ರಕ್ತನಾಳಗಳಲ್ಲಿ ಹೆಪ್ಪುಗಟ್ಲಾರ್ದಂಗೆ, ರಕ್ತನಾಳಗಳೊಳಗೆ ರಕ್ತ ಹೆಪ್ಪುಗಟ್ಲಾರ್ದಂಗೆ ಬ್ಯಾಡ್ ಕೊಲೆಸ್ಟ್ರಾಲ್ನೆಲ್ಲ ಕಡಿಮೆ ಮಾಡ್ತೈತಿ. ಇದರಿಂದ ನಮಗೆ ಹಾರ್ಟ ಆರಾಮಾಗಿರ್ತೈತಿ. ಈಗ ಒಬ್ವಿಯಸ್ಲಿ ಯಾರಿಗೆಲ್ಲ ಡಯಾಬಿಟಿಕ್ ಇರ್ತೈತಿ ಅವ್ರಿಗೆ ಬ್ಲಡ್ ಕ್ಲಾಟ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಅದರಿಂದ ಅವ್ರಿಗೆ ಎಕೋಸ್ಪ್ರಿನ್ನ ಈ ಥರ ಟ್ಯಾಬ್ಲೆಟ್ಸ್ಗಳನ್ನ ಕೊಡ್ತಿರ್ತಾರೆ. ಅದ್ರ ಬದಲಿ ನಿಮ್ಮ ಆಹಾರ ಪದ್ಧತಿಯೊಳಗೆ ಈ ಥರ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುವಂಥ ಆಹಾರಗಳನ್ನು ನೀವು ತಿನ್ನೋದ್ರಿಂದ ಏನಾಗ್ತೈತಿ, ನಿಮ್ಮ ಹೆಲ್ತು ಇಂಪ್ರೂವ್ ಆಗ್ತೈತಿ. ಮತ್ತು ಅಷ್ಟ ಅಲ್ದನೆ ಇದ್ರಾಗ ಭಾರಿ ಕಬ್ಬಿಣ, ಮೆಗ್ನೇಷಿಯಮ್, ಕಾಪರ್ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಅಂಶಗಳು ಜಾಸ್ತಿ ಅದಾವೆ. ಸೊ ಇವಾಗ ನಾವು ಡಯಾಬಿಟಿಕನ್ನು ಕಂಟ್ರೋಲ್ ಮಾಡ್ಬೇಕಂದ್ರೆ ಫಸ್ಟ್ ವೆಯ್ಟ್ ಲಾಸ್ ಮಾಡ್ಬೇಕು. ಎಲ್ಲಿ ವೆಯ್ಟ್ ಲಾಸ್ ಮಾಡಬೇಕು? ಹೊಟ್ಟೆ ಸುತ್ತಳತೆ ಇರುವಂಥ ವೆಯ್ಟ್ ಲಾಸ್ ಮಾಡಬೇಕಾಗ್ತೈತಿ. ಆಟೋಮೆಟಿಕ್ ವೆಯ್ಟ್ ಲಾಸ್ ಆತಪ್ಪ ಅಂತಂದ್ರೆ, ಅಂದ್ರೆ ಏನೋ ಒಬೆಸಿಟಿ ಕಡಿಮೆ ಆತಂದ್ರೆ ಡೆಫಿನೆಟ್ಲಿ ನಮ್ಮ ರೋಗಗಳು ಕಡಿಮೆ ಆಕ್ಕವು. ಆಮೇಲೆ ಇದಕ್ಕೆ ಇದೆಲ್ಲ ಚಂದಂಗೆ ಕುದ್ದ ಮೇಲೆ ಇಲ್ಲಿ ಏನು ಮಾಡಕತ್ತೀನಪ್ಪ ಅಂತಂದ್ರೆ ನಾ ಬೇಯಿಸಿರೋ ಕಾಬೂಲಿ ಕಡಲೆ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಹುಣಸೆ ಹಣ್ಣಿನ ರಸಾನ ಹಿಂಡ್ಕೊಂಡು ಇನ್ನೊಂದು ಸ್ವಲ್ಪ ಚಂದಂಗೆ ಕುದ್ಸಾತೀನಿ. ಮತ್ತು ಇದು ಮೇನ್ ಏನಪ್ಪ ಅಂತಂದ್ರೆ ಸ್ಥೂಲಕಾಯ ಅಂದ್ರೆ ಒಬೆಸಿಟಿ ಯಾರಿಗಿರ್ತೈತಲ್ಲ, ಒಬೆಸಿಟಿನ ಇದು ಕಡಿಮೆ ಮಾಡ್ತೈತಿ. ಅಷ್ಟ ಅಲ್ದನ ಅಸ್ಥಿ ಮಜ್ಜೆ ಅಂದ್ರೆ ಬೆನ್ನು ಮೂಳೆಗಳು, ಎಲುಬುಗಳು ಇವನ್ನೆಲ್ಲತ್ರನು ಸ್ಟ್ರಾಂಗ್ ಮಾಡ್ತೈತಿ. Because ಇದ್ರೊಳಗೆ ಕ್ಯಾಲ್ಶಿಯಮ್ ಮತ್ತು ಅಯನ್ ಕ್ವಾಂಟಿಟಿ ಜಾಸ್ತಿ ಐತಿ. ಇಷ್ಟ ಆತು ಅನ್ಕೊಂಡ್ರೆ ಇಲ್ಲ, ಒಬ್ವಿಯಸ್ಲಿ ಇದೆಲ್ಲ ಜಾಸ್ತಿ ಇರೋದ್ರಿಂದ ಏನಾಗ್ತೈತೆ ಅಂದ್ರೆ ಚರ್ಮ ಕಾಂತಿ ಇನ್ಕ್ರೀಸ್ ಆಗ್ತೈತಿ. ನೀವು ಇದನ್ನು ಡೈಲಿನೂ ಕನ್ಸ್ಯೂಮ್ ಮಾಡ್ಬೋದು. ಇದ್ರೊಳಗೆ ಡಿಫ್ರೆಂಟ್ ಡಿಫ್ರೆಂಟ್ ಆದಂಥ ಕಡಲೆಗಳು ಸಿಗ್ತಾವೆ. ಬ್ಲ್ಯಾಕ್ ಕಲರ್ ಆಯ್ತು, ಈ ವೈಟ್ ಕಲರ್ ಆಯ್ತು, ನೀವು ಅಲ್ಟರ್ನೇಟಿವ್ ಆಗಿ ನಿಮಗೆ ಹೆಂಗೆ ಬೇಕು ಹಂಗೆ ಯೂಸ್ ಮಾಡಬೇಕು. ಡೈಲಿ ಯಾವುದಾದ್ರೂ ಒಂದು ಕಾಳನ್ನು ನಮ್ಮ ಆಹಾರ ಪದ್ಧತಿಯೊಳಗೆ ಸೇರಿಸೋದು ಭಾರಿ ಇಂಪಾರ್ಟೆಂಟ. ಬಟ್ ನನ್ನ ಸಜೆಷನ್ ಏನಂದ್ರೆ ಮಿಕ್ಸ್ಡ್ ಕಾಳುಗಳನ್ನು ತಗೋರಿ. ಮಿಕ್ಸ್ಡ್ ಕಾಳುಗಳನ್ನು ತಗೊಳ್ಳೋದ್ರಿಂದ ಏನಾಗ್ತೈತೆ ಅಂದ್ರೆ ಜಾಸ್ತಿ ಬೆನಿಫಿಟ್ಸ್ ಇರ್ತೈತಿ. ಆಮೇಲೆ ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸರ್ವ್ ಮಾಡಿದ್ರೆ ಅಂದ್ರೆ ಇದು ಫುಲ್ ರೆಡಿಯಾಗಿ ಬಿಡ್ತೈತಿ. ಒಟ್ಟು ಐದು ನಿಮಿಷನ್ಯಾಗ ಮಾಡುವಂಥ ಈ ರೆಸಿಪಿ ಹೆಂಗೆ ಅನಿಸ್ತು ಅನ್ನೋದ ಕಮೆಂಟ್ದಾಗ ತಿಳಿಸ್ರಿ. ಮತ್ತು ಇದ್ರದ್ದೆಲ್ಲ ಡೀಟೇಲ್ಡ್ ಬೆನಿಫಿಟ್ಸ್ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಾನಿ, ಚೆಕ್ ಮಾಡಿರಿ. ನಾಳೆ ಮತ್ತೊಂದು ವೀಡಿಯೋ ಒಂದಿಗೆ ನಾನು ನಿಮ್ಮನ್ನು ಮೀಟ್ ಹಾಕನು. ಅಲ್ಲಿವರೆಗೂ take care, love you all, bye. ಮತ್ತು ಸಪೋರ್ಟ್ ಮಾಡೋದ ಮರ್ಯಾಕೆ ಹೋಗ್ಬೇಡ್ರಿಪ್ಪ. ನಾನು ನಿಮ್ಮ ಮನೆ ಹುಡುಗಿನ ಅದೇನಿ.